ಇಲ್ಲಿ ತನಕ ಎಷ್ಟು ಖರ್ಚು ಮಾಡಿದ್ದೀರಾ ಅಣ್ಣ, ಇಲ್ಲಿಗೆ ಎಷ್ಟು ಲಕ್ಷ ಆಯಿತು ಕೆಂಪಣ್ಣ, ಎಷ್ಟು ಖರ್ಚು ಮಾಡಿದ್ದೀಯಾ ಕೆಂಪಣ್ಣ, ಈ ರೀತಿ ಕಾಮೆಂಟ್ಸು ತುಂಬ ಬಂದಿದ್ದಾವೆ. ಉತ್ತರ ಈಗ ಕೊಡ್ತೀನಿ ಎಷ್ಟು ಖರ್ಚಾಗೈತೆ ಅಂತ ಅಂದ್ಬಿಟ್ಟು. ಅದಕ್ಕೂ ಮೊದಲು ಕೆಲವ್ರು ಯಾರಾದರೂ ಮನೆ ಮಾಡಬೇಕಾದ್ರೆ ಮಾಡೋಕ್ಕೂ ಮೊದಲೇ ಎದುರಿಸ್ತಾರೆ ಕೆಲವ್ರು ಅವರೇ, ಏ ಒಂದು ಇಪ್ಪತ್ತು ಮೂವತ್ತು ಏನಾರ ಮಡಗಿದ್ರೆ ಮಾತ್ರ ಕೈ ಹಾಕು, ಇಲ್ಲ ಅಂತಂದ್ರೆ ಮನೆ ಸಾಹಸಕ್ಕೆ ಹೋಗ್ಬೇಡ ಅಂತ ಕೆಲವರು ಮೊದಲೇ ಎದುರಿಸ್ತಾರೆ. ಆ ಥರ ಅಂದ್ಕೊಂಡೋಗಿ ಒಂದು ಇಪ್ಪತ್ತು ಮೂವತ್ತು ಮಡಿಕತ್ತೀನಿ ಮಡಗಿ ಮನೆ ಕಟ್ತೀನಿ ಅನ್ನೋದು ಸುಳ್ಳು. ಅಂತ ಅಂತವಾಗೆ ಕಟ್ಸ್ಕೊಂಡು ಹೋಗುಮ ಅಂದರೆ ಸಂಪಾದನೆ ಮಾಡ್ದಂಗೆ ಮಾಡ್ದಂಗೆ ಒಂದೇ ಸಲ ದುಡ್ಡು ಮಡಿಕೊಂಡು ಕೈ ಹಾಕ್ತೀನಿ ಅಂದರೂ ಅವೆಲ್ಲ ಆಗಲ್ಲ. ಅದೇನೋ ಮನೆ ಕಟ್ಟೋ ಯೋಗ ಯಾವಾಗ ಬರ್ತದೋ ಆವಾಗಲೇ ಕಟ್ಟಬೇಕು, ಫಿನಿಶಿಂಗು ಯಾವಾಗಾರ ಆಗಲಿ. ಆಮೇಲೆ ಈ ಸೆಂಟ್ರಿಂಗ್ ಹೊಡಿತಾರಲ್ಲ, ಇವ್ರಿಗಿರೋ ಇವ್ರಿಗೆ ಮೇಯ್ನ್ ಮೀಟ್ರ್ ಇರಬೇಕಾಗಿರೋದು. ಅಲ್ಲಿ ನಿಂತ್ಕೊಳ್ಳೋಕ್ಕೆ ಭಯ ನಮಗೆ, ಗಡ ಗಡ ಅಂತ ನಡುಗ್ತದೆ ನಮ್ಮ ಕೈಕಾಲು. ಅವನವ್ರು ಹೆಂಗೆ ಹಂಗೆ ಸಿಂಗ್ ಸಿಂಗಲಾಗಿ ನಿಂತ್ಕೊಂಡು ಸೆಂಟ್ರಿಂಗ್ ಹೊಡಿತಾರೆ. ಇದು ಮತ್ತು ಫಿನಿಶಿಂಗ್ ಆದಮೇಲೆ ಬಣ್ಣ ಹೊಡಿತಾರಲ್ಲ, ಅದು ಮಾತ್ರ ನಿಜವಾಗ್ಲೂ ಧೈರ್ಯ ಬೇಕು ಅದಕ್ಕೆ. ನಮ್ಮ ಮೈಕ್ಳು ವಾಚ್ಮನೆ ಅಪ್ಪ ವಾಚ್ಮನೆ ವಾಚ್ಮನೆ ಅಂತಿದ್ವಲ್ಲ, ಅದಕ್ಕೆ ಕರ್ಕೊಬಂದೆ ಸುಮ್ಮನೆ ನೋಡ್ರಲ್ಲ ಅನ್ಕಂಡು. ಆಮೇಲೆ ಇದು ಖರ್ಚಿಗೆ ಬಂದರೆ ಈಗ ಖರ್ಚೊಂದು ಲೆಕ್ಕ ಹೇಳ್ತೀನಿ. ಏನಪ್ಪ ಅಂತಂದರೆ ಈ ಮರದ್ದು ಉಂಡೆ ಲೆಕ್ಕ ಹೇಳ್ಬೇಕು ಅಂದರೆ ಅಬ್ಬಬ್ಬ ಅಂದರೆ ಒಂದು ಲಕ್ಷ. ಕಿಟಕಿ, ವಾಸ್ಕಾಲು, ಈ ಚಟಾಪಟಿ ಇವ್ಯಾವುದೂ ಅಲ್ಲದೆ ಸದ್ಯಕ್ಕೆ ಒಂದು ಲಕ್ಷ ಮರದ ಸಾಮಾನಿಗೆ ಒಂದು ಲಕ್ಷ ಕೊಟ್ಟಿರೋದು. ನಮ್ಮದು ಅಂತ ಒಂದಿಡೀ ಮುಳ್ಳಾಗಲಿ ಒಂದೇ ಒಂದು ಮರದ ಪೀಸಾಗಲಿ ಇಲ್ಲ, ಎಲ್ಲ ಕೊಂಡಿರೋವೆ. ಈಗ ನಾವೇನು ಬರ್ ಲೇಬರ್ಸ್ಗೆ ಅಡುಗೆ ಮಾಡ್ತೀವೋ ಅದು ಕೂಡ ಈರುಳ್ಳಿ, ಬೆಳ್ಳುಳ್ಳಿ, ಅಕ್ಕಿ, ರಾಗಿನೂ ಅದನ್ನು ಕೊಂಡಿರೋದೆ. ನಾವು ಹೂವು ಬೆಳ್ಕೊಂಡು ಕಬ್ಬ ಬೆಳ್ಕೊಂಡಿರೋದಲ್ವ, ಅವೆಲ್ಲ ಮಾಡಬೇಕು ಅಂತಂದ್ರೆ ಇವತ್ತು ಆಳು ಕಾಳು ಹಿಡ್ದು ಕಷ್ಟ ಅಂತ ಅಂದ್ಬಿಟ್ಟು ಅವು ಕೂಡ ಕೊಂಡಿರೋವೆ. ಈಗ ಈಗ ಮನೆ ಕಡೆ ತಿರ್ಕಂಡೆ ಅದರಿಂದ ವ್ಯವಸಾಯ ಮಾಡೋಕ್ಕಾಗಿಲ್ಲ, ಒಬ್ಬನೇ ಅಲ್ವಾ ಸಿಂಗಲ್ಲು, ಅದಕ್ಕೋಸ್ಕರ ಆ ಲೆಕ್ಕ ಮರದ್ದು ಒಂದು ಲಕ್ಷನ ಪೂರ್ತಿ. ಆಮೇಲೆ ಲೇಬರ್ಸು ಒಂದು ಆಳಿಗೆ ಆರುನೂರು ರೂಪಾಯಿ, ಒಂದಿನ ನಾಲ್ಕು ಆಳು, ಎರಡು ಆಳು, ಮೂರು ಆಳು ಹಿಂಗೆಲ್ಲ ಬರೋರು. ಮೇಯ್ನ್ ಮೇಸ್ತ್ರಿಗೆ ಬೇರೆ ಸಾವಿರದ ಇನ್ನೂರು, ಅವ್ರ ಕೈಯಾಳು ಮೇಸ್ತ್ರಿ ಗಾರೆ ಕೆಲಸದವ್ರು ಇರ್ತಾರೆ ಅವ್ರಿಗೆ ಸಾವಿರ ರೂಪಾಯಿ. ಈ ಊಟ ತಿಂಡಿ ಅವ್ರಿಗೆ ಕೊಡೋ ಬೀಡಿ ಬೆಂಕಿಪಟ್ಟಣ, ಆಮೇಲೆ ಏನಾರು ಒಂಚೂರು ನೈಂಟಿ ಪಾಯಿಂಟ್ ಏನಾರು ಯಾವ ಥರ ಕೇಳಿದ್ರೆ, ಜಾಸ್ತಿ ಕೇಳಿದ್ರೆ ಅದು ಲೆಕ್ಕದಲ್ಲಿ ಆ್ಯಡಾಗಿರೋದು. ಈ ಥರ ಇವೆಲ್ಲ ಟೋಟಲಿ ಹಾಕಿದ್ರೆ ಒಂದು ಲಕ್ಷ ಅವ್ರಿಗೆ ಒಂದು ಲಕ್ಷ ಸೇರ್ಕೊಂಡಂಗೆ. ಅವೆರಡು ಲಕ್ಷ ಮುಗೀತು ಅಂತಂದರೆ ಇನ್ನು ನೆಕ್ಸ್ಟು ಹೇಳ್ತೀನಿ ಖರ್ಚು ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಫಸ್ಟು ಒಂದು ಸಲ ಎಮ್ ಸ್ಟ್ಯಾಂಡ್ಗೆ ಇಪ್ಪತ್ತೊಂದು ಸಾವಿರ, ಎರಡನೇ ಸಲ ಎಮ್ ಸ್ಟ್ಯಾಂಡ್ಗೆ ಇಪ್ಪತ್ತೆರಡು ಸಾವಿರ, ಆಮೇಲೆ ಮತ್ತೆ ಕಾಂಕ್ರೀಟ್ ಸ್ಟ್ಯಾಂಡು ಅದೊಂದು ಹದಿನೆಂಟು ಸಾವಿರ ಟೋಟಲ್ ಅಂದ್ಕೊಳ್ಳಿ. ಆಮೇಲೆ ಒಂದು ಸಲ ಐವತ್ತು ಮೂಟೆ ಸಿಮೆಂಟು ಸ್ಟಾರ್ಟಿಂಗು ಕಟ್ಟಡ ಸ್ಟಾರ್ಟ್ ಮಾಡಿದಾಗ ಕಡೆ ಕಾರ್ತಿಕೆ ದಿನ ಸ್ಟಾರ್ಟ್ ಮಾಡಿದ್ದು ಮನೇನ. ಆಮೇಲೆ ಇಪ್ಪತ್ತ್ಮೂರು ಮೂಟೆ, ಆಮೇಲೆ ಹದಿನಾರು ಮೂಟೆ. ಇದು ಬೆಡ್ ತಟ್ಟಕ್ಕೂ ಮುಂಚೆ ತಗೊಂಡಿರುವಂಥ ಸಿಮೆಂಟು. ಇದು ಹತ್ತತ್ರ ಮೂವತ್ತಾರು ಏನೋ ಮೂವತ್ತಾರು ಸಾವಿರ ಆಯಿತು ಅನ್ಕೋತೀನಿ ಈ ಸಿಮೆಂಟ್ದುವೆ. ಅದಾದಮೇಲೆ ನೆಕ್ಸ್ಟು ಜಲ್ಲಿ ಒಂದು ಮೂವತ್ತು ಟನ್ ತರ್ಸ್ಕೊಂಡೆ ಇಪ್ಪತ್ತೆರಡು ಸಾವಿರ. ಆಮೇಲೆ ಇಟ್ಟಿಗೆ ಒಂದು ಕಡೆ ಒಂದು ಗೂಡಲ್ಲಿ ತರಿಸಿದೆ, ಅವು ಎಂಟು ರೂಪಾಯಿ, ಒಟ್ಟು ಮೂವತ್ತು ಅರವತ್ತ್ನಾಲ್ಕು ಸಾವಿರ ಆಗಿದ್ದು, ಎಂಟು ಸಾವಿರ ಇಟ್ಟಿಗೆ ತರಿಸಿದ್ದು. ಆಮೇಲೆ ಇನ್ನೊಂದು ತರಿಸ್ದೆ ಇಟ್ಟಿಗೆನ, ಮೂರು ಸಲ ತರಿಸಿದ್ನಿ ಅವನ್ನೂ. ಅಂದರೆ ಇನ್ನೂ ಅವೇ ಇಟ್ಟಿಗೆಗಳು. ಮೂ ನಾಲ್ಕು ಸಾವಿರ ತರಿಸಿದೆ ಎಂಟು ರೂಪಾಯಿ, ಮೂವತ್ತೆರಡು ಸಾವಿರ. ಆಮೇಲೆ ತಿರ್ಗಾ ಹದಿನಾಲ್ಕು ಹದಿನಾರು ಸಾವಿರ, ತಿರ್ಗಾ ಎರಡು ಸಾವಿರ ತರಿಸಿನಿ. ಇಟ್ಟಿಗೆ ಏನು ಇನ್ನೂ ಐದು ಸಾವಿರ ಇಟ್ಟಿಗೆ ಇದ್ದಾವೆ. ಟೋಟಲು ಒಂದು ಒಂಬತ್ತು ಸಾವಿರ ಇಟ್ಟಿಗೆ ಖಾಲಿಯಾಗವೆ ಅಂತ ಅನ್ಕೋತೀನಿ. ದೊಡ್ಡ ದೊಡ್ಡ ಕಿಟಕಿ ಬಿದ್ದಾವಲ್ಲ ಅದಕ್ಕೋಸ್ಕರ. ಇನ್ನು ಕಬ್ಬಣ ಸ್ಟಾರ್ಟಿಂಗು ನಲ್ವತ್ತೈದು ಸಾವಿರ ಲಿಂಟ್ಲಿಗೆ.
ಅಂದರೆ ಇದು ದೇಶ ಮಾಡ್ತೀನಿ ಮೇಕೆ ಕಟ್ಟಿರೋ ಗೋಡೆ ಖರ್ಚು ನಾನು ನಿಮ್ಗೆ ಹೇಳ್ತಾ ಇರೋದು ನಲ್ವತ್ತೈದು ಸಾವಿರ ಆಯಿತಾ. ಇನ್ನು ಬೋರ್ಡರ್ಸ್ ಬೇಕು ಅಂತಂದರು ಎರಡು ಸಾವಿರದ ಆರುನೂರು. ಆಮ್ಯಾಕೆ ಅದಾದಮೇಲೆ ಇನ್ನು ಸೆಂಟ್ರಿಂಗು, ಸೆಂಟ್ರಿಂಗ್ನವ್ರಿಗೆ ಟೋಟಲು ಮೂವತ್ತೊಂದು ಸಾವಿರ ರೂಪಾಯಿ ಟೋಟಲ್ ಕೊಟ್ಟಿರೋದು ಸೆಂಟ್ರಿಂಗ್ನವ್ರಿಗೆ. ಅದಾದಮೇಲೆ ಸೆಂಟ್ರಿಂಗು ಮುಗೀತಾ. ಮತ್ತು ಇನ್ನು ಚಾಪೆ ಹಾಸಕ್ಕೆ ಬರ್ತಾರಲ್ಲ ಅವ್ರಿಗೆ ಒಂದು ನಾಲ್ಕು ಸಾವಿರ. ಆಮೇಲೆ ಬೆಡ್ ದಿನ ಕಬ್ಬಣ ತರೋಕ್ಕೆ ಐವತ್ತೈದು ಸಾವಿರ ಕೊಟ್ಟಿರೋದು. ಎಲೆಕ್ಟ್ರಿಕ್ ವರ್ಕ್ ಮಾಡ್ತಾರಲ್ಲ ಅವ್ರಿಗೆ ನಾಲ್ಕು ಸಾವಿರ ಕೊಟ್ಟಿರೋದು. ಆಮೇಲೆ ಚಾಪೆ ಹಾಸೋರ್ದು ಹೇಳ್ದೆ ಅನ್ಕೋತೀನಿ ನಾಲ್ಕು ಸಾವಿರ ಅವ್ರಿಗೆ. ಚದರ ನಾನ್ನೂರೈವತ್ತು, ಒಂಬತ್ತು ಚದರದ ಲೆಕ್ಕಾಚಾರದಲ್ಲಿ ತಗೊಂಡ್ರು. ಕಬ್ಬಣ ಕಟ್ಟೋರಿಗೆ ಟೋಟಲು ಹದಿನಾಲ್ಕು ಸಾವಿರ ರೂಪಾಯಿ ಕಬ್ಬಣ ಕಟ್ಟೋರು ಕೊಟ್ಟಿರೋದು. ಸೆಂಟ್ರಿಂಗ್ನವ್ರಿಗೆ ಮೂವತ್ತೊಂದು ಅಂತ ಹೇಳಿದೆ. ಆಮೇಲೆ ಹೇಳ್ತೀನಿ ಹೇಳ್ತೀನಿ ಕಾಂಕ್ರೀಟ್ ಕೆಲಸ ಮಾಮೂಲಿ ಗಾರೆ ಕಲಿಸ್ತಾರೆ ಇವರು, ಸುರಿತಾರೆ ನೋಡಿ ಬ್ರದರು. ಇವರೆಲ್ಲ ಬಂದು ಸಾತ್ನೂರು, ಇಲ್ಲಿ ಮಂಡ್ಯದ ಹತ್ರ ಸಾತ್ನೂರು ಅಂತ ಐತೆ, ನಾವೇ ಬರ್ಬೇಕಣ್ಣ ಅಂತ ಅಂದ್ಬಿಟ್ಟು ಅವ್ರು ಬಂದಿದ್ದರು. ಅವ್ರಿಗೆ ಒಟ್ಟು ಒಂಬತ್ತು ಸಾವಿರ ಟೋಟಲ್ಲು. ಇದು ಬಂದು ಒಂದು ಏಳು ಲಕ್ಷಕ್ಕೆ ನಿಂತ್ಕೊಳ್ಳುತ್ತೆ, ಆರೂವರೆ ಲಕ್ಷ ಇನ್ನು ಸಣ್ಣ ಪುಟ್ಟದ್ದೆಲ್ಲ ಸೇರಿಸ್ಕೊಂಡ್ರೆ. ಅಡುಗೆ ಮಾಡೋಕ್ಕೆ ಮತ್ತು ಧನುವಣ ಇವರೆಲ್ಲ ಬಂದು ಸಹಾಯ ಮಾಡಿಕೊಟ್ರು. ನಮ್ಮ ಅತ್ತೆದಿರು ನಮ್ಮ ಅತ್ತೆದಿರು ಅಲ್ಲಿ ಕಾಣ್ತಾ ಇರೋರು ಅವರಿಬ್ಬರೂ ಎಲ್ಲ ಬಂದಿದ್ದರು. ಸುಮಾರು ಒಂದು ನಲ್ವತ್ತು ಸೀಟ್ಗೆ ಅಡುಗೆನೂ ಕೂಡ ಮಾಡಿಸಿದೆ. ಟೋಟಲ್ ಇದು ಆರೂವರೆ ಲಕ್ಷ ಖರ್ಚು ತೋರ್ತದೆ, ಏಳು ಲಕ್ಷ. ದೇಶ ಮಟ್ಟದ್ದೊಂದು ಎರಡೂವರೆ ಲಕ್ಷ. ಬೆಡ್ಗೆ ಸಿಮೆಂಟು ಮೂವತ್ತ ಮೂರು ಸಾವಿರ ಆಯಿತು, ಎಂಬತ್ತೈದು ಮೂಟೆ ಡಾಲ್ಮಿ ಹಾಕಿದ್ದದ್ದು. ಆಮೇಲೆ ಇನ್ನು ಇಟ್ಟಿಗೆ ಆಗಲಿ, ಎಮ್ ಸ್ಟ್ಯಾಂಡ್ ಆಗಲಿ, ಮತ್ತು ಜಲ್ಲಿ ಆಗಲಿ ಎಲ್ಲ ಅವೇ. ಮೇಲ್ಗಡೆ ಎರಡು ರೂಮು ನೀರು ಮನೆ ಎಲ್ಲ ಕಟ್ಟಬೇಕಲ್ಲ, ಅದಕ್ಕೋಸ್ಕರ ಇದೇ ಥರ ನಮ್ಮ ವೀಡಿಯೋಸ ನೋಡ್ತಾಯಿರಿ, ಹಳ್ಳಿ ವೀಡಿಯೋಸು ಶೇರ್ ಮಾಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ನಿಮ್ಮ ಪ್ರೀತಿ ಇದೇ ಥರ ಇರಲಿ.